ದಿಟ್ಟ ಕ್ರಮವನ್ನು ತೆಗೆದುಕೊಂಡಿದೆ. ಈಗ ಬಾಲ್ಯ ವಿವಾಹ ನಿಷೇಧ ವಿಧೇಯಕಕ್ಕೆ ಅನುಮೋದನೆ ಸಿಕ್ಕಿದೆಯಲ್ಲ, ಉದ್ದೇಶಿತ ಕಾನೂನು ತಿದ್ದುಪಡಿ ಪ್ರಕಾರ ಯಾವ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡಿದೆ ಅನ್ನೋದನ್ನು ಸ್ವಲ್ಪ ಹೇಳ್ಬಿಡ್ತೀನಿ. ತೊಟ್ಟಿಲು ಮದುವೆ ನಿಶ್ಚಯ ಕೂಡ ಅಪರಾಧ. ಈ ಹಿಂದೆ ನಮಗೆಲ್ಲ ಗೊತ್ತಿರುವ ಹಾಗೆ ಇಬ್ಬರು ಮಕ್ಕಳು ಹುಟ್ಟಿರ್ತಾರೆ. ಈಗ ಅವ್ರಿಗೆ ಮೊದಲೇ ಮದುವೆ ಮಾಡಿಸ್ಬಿಡೋದು. ಇವರಿಬ್ಬರು ದೊಡ್ಡವರಾದ ಮೇಲೂ ಕೂಡ ಗಂಡ ಹೆಂಡತಿ, ಈಗಲೂ ಕೂಡ ಗಂಡ ಹೆಂಡತಿ ಅಂತ ಅನ್ನೋ ನಿಟ್ಟಿನಲ್ಲಿ ಒಂದು ಒಂದು ರೀತಿಯಾಗಿ ಅವರು ಒಂದು ಮೂಢನಂಬಿಕೆ ತಂದೆ ತಾಯಿಗಳದ್ದು, ಆ ರೀತಿಯಾಗಿ ಒಂದು ಮದುವೆ ಮಾಡಿಸ್ಬಿಡೋದು. ಆದರೆ ಈಗ ತೊಟ್ಟಿಲು ಮದುವೆ ನಿಶ್ಚಯ ಕೂಡ ಅಪರಾಧ ಅಂತ ಹೇಳಿದೆ. ಅಪ್ರಾಪ್ತರ ನಿಶ್ಚಿತಾರ್ಥ ಮಾಡಿದರೆ ಜೈಲು ಶಿಕ್ಷೆ ಗ್ಯಾರಂಟಿ. ಅಪ್ರಾಪ್ತರ ನಿಶ್ಚಿತಾರ್ಥ ಮಾಡಿದರೆ ಪೋಷಕರಿಗೂ ಕೂಡ ಜೈಲಿರುತ್ತೆ. ಜೊತೆಗೆ ಮದುವೆ ಮತ್ತು ನಿಶ್ಚಿತಾರ್ಥ ಸಮಾರಂಭದಲ್ಲಿ ಭಾಗಿಯಾದವರಿಗೂ ಕೂಡ ಶಿಕ್ಷೆ ಇರುತ್ತೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ಬಾಲ್ಯ ವಿವಾಹ ಏಳ್ನೂರಾಗಿದ್ದಾವೆ. ಇನ್ನು ಯಾವ ಜಿಲ್ಲೆಯಲ್ಲಿ ಹೆಚ್ಚಾಗಿದ್ದಾವೆ ಅನ್ನೋದನ್ನು ಗಮನಿಸ್ತಾ ಹೋಗೋದಾದ್ರೆ ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಎಪ್ಪತ್ತೊಂಬತ್ತು ಬಾಲ್ಯ ವಿವಾಹಗಳಾಗಿದ್ದಾವೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲಿ ಎಪ್ಪತ್ತೆಂಟಾಗಿದ್ದಾವೆ, ಚಿತ್ರದುರ್ಗದಲ್ಲಿ ಎಪ್ಪತ್ನಾಲ್ಕು, ಬಾಗಲಕೋಟೆಯಲ್ಲಿ ಅರವತ್ತರಿಂದ ಅರವತ್ತ್ಮೂರು, ಮೈಸೂರಿನಲ್ಲಿ ಅರವತ್ತು, ಮಂಡ್ಯದಲ್ಲಿ ಐವತ್ತೇಳು. ಹೈಯೆಸ್ಟ್ ಎಲ್ಲಿರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಪ್ಪತ್ತೊಂಬತ್ತು ಪ್ರಕರಣಗಳು. ಕರ್ನಾಟಕ ಯಾಕೆ ಸರ್ ಹಿಂಗಾಗ್ತಾ ಇದೆ? ಕರ್ನಾಟಕದಲ್ಲಿ ಶಿಕ್ಷಣ ಕೊರತೆ ಏನಾದರೂ ಕಾಡ್ತಾ ಇದೆಯಾ? ತಂದೆ ತಾಯಿಗಳಿಗೆ ಮಾಹಿತಿ ಏನಾದರೂ ಕೊರತೆ ಆಗ್ತಾ ಇದೆಯಾ? ಅಥವಾ ಮಕ್ಕಳಲ್ಲೇ ಏನಾದರೂ ಬದಲಾವಣೆ ಉಂಟಾಗ್ತಾ ಇದೆಯಾ?
ಇಲ್ಲ, ಈಗ ನಮ್ಮ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರು ಏನು ಕರ್ನಾಟಕದಲ್ಲಿದೆ, ಇದು ಆಕ್ಟಿನ ಬಲದಲ್ಲಿ ನಂಬರ್ ಒನ್ ಇದೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಈ ಮಾಡೆಲನ್ನು ಬೇರೆ ಬೇರೆ ರಾಜ್ಯಗಳು ಕೂಡ ಈ ಮಾಡೆಲಲ್ಲಿ ಆಕ್ಟ್ ಪ್ರಾವಿಷನ್ಗಳನ್ನ ತಗೊಳ್ತಾ ಇದ್ದಾರೆ.
ಹ್ಮ್
ಈಗ ನೀವೇನೇನು ಹೇಳಿದ್ರಿ, ಈಗ ನಿಶ್ಚಿತಾರ್ಥದ ವಿಚಾರ ಬಂದಾಗ ಕೆಲವು ಕೇಸ್ಗಳನ್ನ ನಾನು ಸಾಯಂಕಾಲ ರೆಫರ್ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಈಗ ತಾಲಿ ಕಟ್ಟಿ ಮದುವೆ ಆಗ್ಬಿಡ್ತಾರೆ, ಮದುವೆ ಆಗಿ ಊರಿಗೆ ಬರುವಾಗ ತಾಲಿ ತೆಗೆದುಬಿಡ್ತಾರೆ.
ಹ್ಮ್ ಓಕೆ
ತಾಲಿ ತೆಗೆದಾದ್ಮೇಲೆ ಅದನ್ನು ನಿಶ್ಚಿತಾರ್ಥ ಮಾಡ್ಕೋತಾ ಇದ್ದೀವಿ. ಇವಾಗ ಏಜ್ ಕಂಪ್ಲೀಟ್ ಆದಮೇಲೆ ನಾವು ವಿವಾಹ ಮಾಡ್ಕೋತೀವಿ ಅಂತೇಳಿ ಈ ಥರ ಪ್ರಕರಣಗಳು ಕೂಡ ನಡೀತಾ ಇದ್ದಾವೆ.
ಹ್ಮ್ ಹ್ಮ್ ಕರೆಕ್ಟ್.
ಈ ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ.
ಹ್ಮ್ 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 ಹ್ಮ್
ಇದು ಒಂದು ನಾವು ಎರಡು ಸಾವಿರದ ಹದಿನೈದರಲ್ಲಿ ಮಕ್ಕಳ ಸುರಕ್ಷತಾ ನೀತಿಯಲ್ಲೇ ಕೂಡ ನಾವು ಒಂದು ಹಂತದ ತರಗತಿಗಳಿಗೆ ಲೈಂಗಿಕ ಶಿಕ್ಷಣವನ್ನು ಇಂಟ್ರೊಡ್ಯೂಸ್ ಮಾಡಿ ಅಂತ ಭಾಳ ನಾವು ಮನವಿಯನ್ನು ಕೂಡ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ ಹ್ಮ್
ಯಾಕೆ ಅಂತ ಹೇಳಿದರೆ ಈಗಿನ ಜಂಕ್ ಫುಡ್ಡು ಮತ್ತು ಮಕ್ಕಳು ಫ್ರೀ ಮೆಚ್ಯೂರ್ಡ್ ಆಗೋದು, ಮತ್ತು ಆ ದೈಹಿಕವಾಗಿ ಬೇಗ ಅವರು ಡೆವಲಪ್ ಆಗೋದು, ಮತ್ತು ಆಕರ್ಷಣೆ ಆಗೋದು ಆ ಮಕ್ಕಳಿಗೆ.
ಹ್ಮ್ ಹ್ಮ್ ಕರೆಕ್ಟ್.
ಈಗ ಮಕ್ಕಳಿಗೆ what is the good touch, what is the bad touch ಅನ್ನೋ ಅರಿವಿಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ಕನಿಷ್ಠ ಐದು ಆರನೇ ತರಗತಿಗಾದರೂ ಕೂಡ ನೀವು ಈ ಲೈಂಗಿಕ ಶಿಕ್ಷಣವನ್ನು ಸ್ವಲ್ಪ ಪ್ರಮಾಣದಲ್ಲಿ, ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡಿದ್ರೆ ಅವರು ಅದನ್ನು ಕಲಿತಾರೆ.
ಹ್ಮ್ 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 ಹ್ಮ್
ಯಾವುದು ನಮಗೆ ಒಳ್ಳೆ ಟಚ್ ಯಾವುದು, ಬ್ಯಾಡ್ ಟಚ್ ಯಾವುದು, ನಾವು ಯಾವ ದೃಷ್ಟಿಕೋನದಿಂದ ನಾವು ಗೆಳೆಯನನ್ನು ನೋಡಬೇಕು, ಗೆಳೆಯ ಗೆಳತಿಯನ್ನು ಯಾವ ದೃಷ್ಟಿಕೋನದಿಂದ ನೋಡಬೇಕು, ಈಗೆಲ್ಲವೂ ಕೂಡ ಕೋ ಎಜುಕೇಷನ್ ಸಿಸ್ಟಮಲ್ಲಿ ಎಜುಕೇಷನ್ ರನ್ ಆಗೋದ್ರಿಂದ ಈಗ ಇದಕ್ಕೆ ಕಡಿವಾಣ ಹಾಕೋದಕ್ಕೆ, ಇವೆಲ್ಲ ತಡೆಗಟ್ಟೋದಕ್ಕೆ ಇಲ್ಲೂ ಕೂಡ ಶಿಕ್ಷಣದಲ್ಲೂ ಕೂಡ ನಾವು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಾಗ್ತದೆ.
ಹ್ಮ್
ಒಂದು ಕಡೆ ಶಾಲೆ ಬಿಟ್ಟ ಮಕ್ಕಳನ್ನು ನಿರಂತರವಾಗಿ ಶಾಲೆಗೆ ಮರು ಸೇರ್ಪಡೆ ಮಾಡೋದು ಒಂದು ಆಂದೋಲನ ಆದರೆ, ಈ ಥರದ ಲೈಂಗಿಕ ಶಿಕ್ಷಣ ವ್ಯವಸ್ಥೆಯನ್ನು ನೀವು ಇಂಟ್ರೊಡ್ಯೂಸ್ ಮಾಡೋ ಮುಖಾಂತರ ಬಾಲ್ಯ ವಿವಾಹವನ್ನು ತಡಿಬೋದು.
ಹೌದೌದೌದೌದು. ಹ್ಮ್ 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 ಹ್ಮ್
ಮತ್ತು ಅಲ್ಲಿ ಅವ್ರಿಗೆ ಅರಿವಾದರೆ ನಾವು ಯಾ ಏನು ನಮ್ಮ ಉದ್ದೇಶ, ಗುರಿ ಏನು, ನಾವು ಯಾವತ್ತಕ್ಕೆ ಬಂದಿದ್ದೀವಿ, ನಮ್ಮ ಓದು ವಿದ್ಯಾಭ್ಯಾಸ ಅದ್ರ ಕಡೆಗೆ ಹೆಚ್ಚು ಗಮನ ಕೊಡ್ತಾರೆ.
ಹ್ಮ್ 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 ಹ್ಮ್
ಈಗ ನಮ್ಮಲ್ಲಿ ಕೆಲವು ಸರಿ ಹಿಂದೆ ಒಂದು ಇನ್ಸಿಡೆನ್ಸ್ ಆಯಿತು.
ಹ್ಮ್
ಕೋವಿಡ್ ಆದಮೇಲೆ ಶಾಲಾ ಬ್ಯಾಗ್ಗಳನ್ನು ಚೆಕ್ ಮಾಡಿದಾಗ ಅಲ್ಲಿ ಕಾಂಡೂಮ್ಗಳು ಸಿಗ್ತಾ ಇದ್ದಾವೆ, ಮತ್ತು ಗರ್ಭ ನಿರೋಧಕ ಮಾತ್ರೆಗಳು ಸಿಗ್ತಾ ಇದ್ದಾವೆ.
ಹೌದೌದೌದೌದು. ಹ್ಞೂ
ಏನು ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸ್ ಮಕ್ಕಳುಗಳಲ್ಲಿ ಈ ಥರ ಬ್ಯಾಗ್ಗಳಲ್ಲಿ ಭಾಳ ದೊಡ್ಡ ಚರ್ಚೆ ಆಯಿತು.
ಹ್ಮ್
ಆವಾಗಲೂ ಕೂಡ ನಾವು ಹೇಳಿದ್ದೇನು ಅಂದರೆ, ಈ ಲೈಂಗಿಕ ಶಿಕ್ಷಣವನ್ನು ನೀವು ಇಂಟ್ರೊಡ್ಯೂಸ್ ಮಾಡೋ ಮುಖಾಂತರ ಆ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅರಿವು ಮೂಡಿಸೋ ಕೆಲಸವನ್ನು ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಅದು ಪೂರ್ಣ ಪ್ರಮಾಣದಲ್ಲಿ ಮಾಡ್ತೀರೋ ಅಥವಾ ಎಷ್ಟು ಅಗತ್ಯ ಇದೆ ಅಗತ್ಯತೆಗೆ ತಕ್ಕಂತೆ ಸಿಲೆಬಸ್ಗಳನ್ನು ಮಾಡೋ ಮುಖಾಂತರ ಲೈಂಗಿಕ ಶಿಕ್ಷಣವನ್ನು ಕೊಡುವುದರ ಮುಖಾಂತರವೂ ಕೂಡ ನಾವು ಈ ಬಾಲ್ಯ ವಿವಾಹಗಳನ್ನು, ಈ ನಿಶ್ಚಿತಾರ್ಥಗಳನ್ನು ತಡಿಬೋದು ಅನ್ನೋದು ನಮ್ಮ ಅಭಿಪ್ರಾಯ.
ಹ್ಮ್ ಕರೆಕ್ಟು ಕರೆಕ್ಟು ಸರ್.
ಮತ್ತೊಂದೇನೆಂದರೆ ಇವಾಗ ಪರಿಣಾಮ ಏನು, ಬಾಲ್ಯ ವಿವಾಹ ಆದರೆ ಅದರ ಪರಿಣಾಮಗಳೇನು ಅಂತ ನೀವು ನೋಡಿದಿರ.
ಹಾಂ ಹ್ಮ್ ಹ್ಮ್ ಹ್ಮ್
ಹತ್ತು ಹನ್ನೆರಡು ವರ್ಷದ ಮಕ್ಕಳು ಅಥವಾ ಹದಿನಾಲ್ಕು ಹದಿನಾರು ವರ್ಷದ ಗರ್ಭಿಣಿಯರು, ಅವರಲ್ಲಿ ಆಗುವಂತಹ ಒಂದು ಪರಿಣಾಮಗಳು ದೈಹಿಕವಾಗಿ ಅವ್ರಿಗೆ ಮೆಡಿಕಲ್ ಪ್ರಾಬ್ಲಮ್ಸು, ಚಾಲೆಂಜಸ್ ಏನೇನು ಅಂತನ್ನೋದು.
ಹ್ಮ್ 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 ಹ್ಮ್
ಆಮೇಲೆ ಅಪ್ರಾಪ್ತ ವಯಸ್ಸಿನ ವಿಧಿ ಮದುವೆ ಆದ ತಕ್ಷಣವೇ ಅವ್ರಿಗೆ ಬರುವಂಥ ಸ್ಟ್ರೆಸ್ಗಳು, ಮಾನಸಿಕವಾಗಿ ನರಳುವಂಥ ಕಾಯಿಲೆಗಳಾಗೋಗುತ್ತೆ.
ಹ್ಮ್ ಹೌದು.
ಯಾಕೆಂದರೆ ಅದು ನಿರಂತರವಾಗಿ ನಿನ್ನ ಜವಾಬ್ದಾರಿ ನಿನ್ನ ಜವಾಬ್ದಾರಿ ಅಂತ ಒಂದು ಆ ಒತ್ತಡ ತೊಗೊಂಡು ತೊಗೊಂಡು ಒತ್ತಡದಿಂದ ಅವರ ಬೆಳವಣಿಗೆನೇ ಕುಂಠಿತ ಕುಂಠಿತ ಆಗುತ್ತೆ ಅಂತ ಪರಿಣಾಮನೂ ನಾವು ಎಜುಕೇಷನ್ ಆಗಿ ಕೊಟ್ಟರೆ ಮಾತ್ರನೇ ಆ ಭಯ ಹುಟ್ಟತ್ತೆ.
ಹ್ಮ್ ಹ್ಮ್ ನಿಜ ನಿಜ. ಹ್ಮ್ ಅದೇ ಬಾಲ್ಯ ವಿವಾಹ ಆಗೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ ಮಕ್ಕಳಿಗೆ?
ಹೌದು,
ಸಮಸ್ಯೆಗಳೇನೇನು
ಹಾ
ಅದನ್ನ ನೀವು ಕ್ಲಾ ಸ್ಕೂಲ್ಸಲ್ಲೇನೆ ವೀಕ್ಲಿ ಒನ್ಸ್ ಇಲ್ಲ ಮಂತ್ಲಿ ಟೂ ಟೈಮ್ಸು ಇದನ್ನ ಕರೆಕ್ಟಾಗಿ ಅರಿವು ಮೂಡಿಸಿದ್ರೆ ಸರ್, ಆ ಮಕ್ಳಿಗೂ ಗೊತ್ತಾಗುತ್ತೆ, ಇವಾಗ ನಾವು ಲವ್ ಅಲ್ಲಿ ಬಿದ್ದು ಈ ಥರ ಮಾಡ್ಕೊಂಡ್ರೆ ನಮ್ಮ ಫ್ಯೂಚರ್ ಹಿಂಗಾಗುತ್ತೆ ಅನ್ನೋದು ಅವ್ರಿಗೂ ಸ್ವಲ್ಪ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಮತ್ತೆ ಪೇರೆಂಟ್ಸ್ಗೆ ಹೋಗ್ಬಿಟ್ಟು ಇವ್ರು ಹೇಳ್ತಾರೆ ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ.
ಹ್ಮ್ ಹ್ಮ್
ಇವಾಗೆಲ್ಲ ಮಕ್ಕಳು ಹೋಗ್ಬಿಟ್ಟು ಪೇರೆಂಟ್ಸ್ ಹತ್ರ ಎಲ್ಲ ಬಗ್ಗೆ ಡಿಸ್ಕಸ್ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ, ಹೌದು.
ಇವತ್ತು ಬೆಳಿಗ್ಗೆ ನಮ್ಮ ಟೀಚರ್ ಹೀಗೆ ಮಾಡಿದ್ರು ಹೀಗೆ ಮಾಡಿದ್ರು. ಸೊ ಆ ಥರ ಮಾಡಿದಾಗ ಆ ಟೈಮಲ್ಲಿ ಪೇರೆಂಟ್ಸ್ಗೂ ಅಲ್ಲಿ ಕರೆಸಿ ಆ ಆ ಥರ ಒಂದು ಇದು ಮಾಡಿದ್ರೆ, ಕಾರ್ಯಕ್ರಮ ಮಾಡಿದ್ರೆ ಸರ್, ಅವಾಗ ಏನಾಗುತ್ತೆ, ಪೇರೆಂಟ್ಸ್ಗೂ ಭಯ ಅನ್ನೋದಿರುತ್ತೆ, ನಾವು ಈ ಥರ ಮಾಡೋದು ಇದೆಲ್ಲ ಲೀಗಲ್ ಇದೆಲ್ಲ ಇದೆ, ಆ್ಯಕ್ಟ್ಗಳಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಮಕ್ಕಳು ನೀವು ಹಿಂಗೆಲ್ಲ ಮಾಡಿದ್ರೆ ನಾವು ಹೋಗ್ಬಿಟ್ಟು ಈ ಥರ ಕಂಪ್ಲೇಂಟ್ ಮಾಡ್ತೀವಿ ಅನ್ನೋದು ಇವರು ಹೇಳ್ತಾರೆ.
ಹ್ಮ್ ಹೌದು. ಕರೆಕ್ಟ್.
ಅವಾಗ ಇವರು ಕುತ್ಕೊಂಡು ಕೇಳಿಸ್ಕೊಂಡು ಹಿಂಗೆಲ್ಲ ಆಗುತ್ತೆ. ಸೊ ಅವಾಗ ಮಕ್ಕಳು ತಪ್ಪು ದಾರಿಯಲ್ಲಿ ಹೋಗೋದನ್ನ ಇಲ್ಲ, ಹೀಗೆ ಹೋದ್ರೆ ಹೀಗೆ ನಮಗೆ ಪ್ರಾಬ್ಲಮ್ಸ್ ಆಗುತ್ತೆ, ಸೊ ಆಮೇಲೆ ನಮ್ಗೆ ಇದೆಲ್ಲ ತೊಂದರೆಗಳನ್ನ ಫೇಸ್ ಮಾಡಬೇಕಾಗುತ್ತೆ ಅಂತ ಈ ಮಕ್ಕಳಿಗೂ ಅರಿವು ಮೂಡುತ್ತೆ ಸರ್.
ಹ್ಮ್ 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 ನಿಜ.
ಆ ಅಪ್ರಾಪ್ತ ಮ ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಅದ್ರ ಬಗ್ಗೆ ಇವಾಗ ಕಾಂಡೋಮ್ ಆಗಲಿ, ಇದರ ಗರ್ಭ ನಿರೋಧಕ ಅದರದ್ದು ಪರಿಣಾಮಗಳೇನು ಅನ್ನೋದನ್ನು ಅವ್ರಿಗೆ ಒಂದು ಅರಿವು ಮೂಡಿಸಿದ್ರೆ ಅದ್ರ ಭಯದಿಂದ ಆದರೂ ಕೂಡ ಅವ್ರುಗಳು ಯಾರೂ ಆ ಥರ ಅಟೆಂಪ್ಟ್ ಮಾಡಲ್ಲ.
ಹಾಂ
ಅವಾಗ ಸೋಷಿಯಲ್
ಹಂಡ್ರೆಡ್ ಪರ್ಸೆಂಟ್.
ಸೊ ಯಾಕೆಂದರೆ ಕ್ಯಾನ್ಸರು ಮತ್ತು ಗರ್ಭ ಇದು ಇಮ್ಮಾರ್ಟಲಿಟಿ ಅಂದರೆ ಮಗು ಶಿಶು ಜನ್ಮ ಆಗೋಕ್ಕೆ ಮುಂಚೆನೇ ಸತ್ತು ಹೋಗೋದು ಹೊಟ್ಟೆಲಿ.
ಏನ್ ಬಂದ್ರು ಇವ್ರಿಗೆ ಅರ್ಥ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ನಾವು ಕಂಡಿರೋ ಅಂಥ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಕಂಡಿರೋವಂಥ ಹನ್ನೆರಡು ವರ್ಷದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಗರ್ಭಿಣಿ ಗರ್ಭಧಾರಣೆ ಆಗಿ ಅದು ಮಗು ಪ್ರಸೂತಿ ಆಗಿರುವಂಥದ್ದು, ಆವಾಗ ಪ್ರಸೂತಿ ಆಗುವ ಸಮಯದಲ್ಲೇ ಅದು ಕ ಜೀವ ಕಳ್ಕೊಂಡಿರೋವಂಥದ್ದು.
ಹ್ಮ್ ಹೌದು ಹೌದು ಹೌದು, ನಿಜ.
ಆಮೇಲೆ ಗರ್ಭ ನಿರೋಧಕ ಇದನ್ನು ಈ ಅಬಾರ್ಷನ್ಸ್ಗಳನ್ನ ಮಾಡ್ಕೊಂಡು ಹದಿನಾರು ಹದಿನೆಂಟು abortions within sixteen years age of ಇದರಲ್ಲಿ ಮಾಡಿರೋಂಥ ನಮ್ಮ ಸರ್ವೆ ರಿಪೋರ್ಟ್ಗಳಲ್ಲಿ ಕಂಡು ಬರ್ತಿರೋದು.
ಹ್ಮ್
ಅದು ನೋಡಿದಾಗ ನಮಗೆ ಇಂಥ ಈ ಡಿಸ್ಕಷನ್ ಕೂತ್ಕೊಂಡಾಗ ಮೈ ನವಿರೇಳುತ್ತೆ, ಭಯ ಆಗತ್ತೆ.
ಹ್ಮ್ ಹ್ಮ್ ನಿಜ ನಿಜ ಮ್ಯಾಮ್.
ಅಯ್ಯೋ, ಇದಿನ್ನು ಮುಂದಿನ ಜನ್ರೇಷನ್ಗೆ ಅವ್ರುಗಳು ಹೇಗೆ ತಲ್ ತೊಗೊತಾರೆ ಇದನ್ನು?
ಹ್ಮ್
ಅವ್ರ ವಯಸ್ಸು ಬರೀ ಹದಿನಾಲ್ಕು ಹದಿನಾರು ವರ್ಷ, ಇನ್ನು ಐವತ್ತು ವರ್ಷ ಆದರೂ ಬದುಕಬೇಕಲ್ಲ ಮಹಿಳೆ ಆಗಲಿ
ಹ್ಮ್ ಹ್ಮ್ ಹ್ಮ್
ಯಾರೇ. ಇವಾಗ ಒಂದು ಈ ಕೆಲಸದಲ್ಲಿ ಒಂಥರ ಒತ್ತಡದಿಂದ ಮಾಡುವಂತಹ ಒಂದು ಈ ವಿವಾಹಗಳಾಗಲಿ ಆಗುವಂಥ ಪರಿಣಾಮಗಳೇನು ಅಂತ ಭಯಾನಕ.
ಹ್ಮ್ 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 ಹ್ಮ್
ಆ ಭಯ ಒಂದು ಹುಟ್ಟಿಸಿದ್ರೆ ಸಾಕು ಅನ್ಸುತ್ತೆ, ಎಷ್ಟೊಂದು ಜನ ಹಿಂಜರಿತಾರೆ ಅಂತ.
ಎಸ್ ಎಸ್
ಇಲ್ಲ ಇಲ್ಲ, ಇದು ಭಯ ಹುಟ್ಸಿದ್ರೆ ಏನಾಗುತ್ತೆ ಗೊತ್ತಾ, ಈ ಮಕ್ಕಳಿಗೆಲ್ಲ ಅವ್ರ ಅಣ್ಣ ತಮ್ಮಂದಿರು ಎಲ್ಲ ಇರ್ತಾರಲ್ಲ, ಅವರೂ ಹೇಳ್ತಾರೆ ನೀವು ಮಾಡ್ತಾ ಇರೋದು ತಪ್ಪು, ಹಿಂಗೆ ಮಾಡಬಾರ್ದು.
ಹಾಂ ಹ್ಮ್ ಹ್ಮ್
ಬೈ ಮಿಸ್ಟೇಕ್ ಈ ಹುಡುಗಿ ಹೋಗ್ಬಿಟ್ಟು ಅವಳು ರಕ್ಷಣೆ ಮಾಡ್ಕೊಂಡಿಲ್ಲ ಅಂದ್ರು ಅಟ್ಲೀಸ್ಟ್ ಅವ್ರ ತಮ್ಮಂದಿರೋ ಇಲ್ಲ ಅಣ್ಣಂದಿರೋ ರಕ್ಷಣೆ ಮಾಡೋಕ್ಕೆ ಚಾನ್ಸಸ್ ಆಗುತ್ತೆ.
ಹೌದು, ಮಾಡಕ್ ನಿಲ್ತಾರೆ.
ಯಾಕಂದ್ರೆ ಅವ್ರಿಗೆ ಅವಾಗ ಅರಿವಿರುತ್ತಲ್ಲ, ಇದು ತಪ್ಪು
ಕರೆಕ್ಟ್.
ತಡೆಗಟ್ಟೋದಕ್ಕೂ ಸಾಧ್ಯ ಇಲ್ಲ.
ಅಂತ, ಇದು ತಪ್ಪು ಅಂತ.
ಹ್ಮ್
ಇಲ್ಲ ಒಂದು ಫ್ರೆಂಡ್ ಹತ್ರ ಡಿಸ್ಕಸ್ ಮಾಡೋದು, ಅವ್ನ ಫ್ರೆಂಡ್ ಹೋಗ್ಬಿಟ್ಟು ಇನ್ನೊಂದು ಹತ್ರ, ಸೊ ಅದನ್ನು ಯೂಸ್ ಆಗುತ್ತೆ ಸರ್.
ಎಸ್ ಎಸ್ ಮೊದಲೆಲ್ಲ ಸರ್ ನೀವು ಹೇಳ್ತಾ ಇದ್ರಿ, ಮೊದಲೆಲ್ಲ ಈ ಒಂದು ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಮದುವೆ ಮಾಡೋದಕ್ಕೆ ಕಾರಣ ಅಂತ ಅಂದ್ರೆ ಈ ಬಡತನ, ಶಿಕ್ಷಣದಿಂದ ವಂಚಿತರಾಗಿರ್ತಾರೆ.